ಏನು ರಾಜ್ಯಾಧ್ಯಕ್ಷ ಅಂತ ಚುನ್ನಪ್ಪ ಪೂಜಾರಿ ನಮ್ಮ ಜೊತೆ ಇದ್ದಾರೆ. ಇವತ್ತು ಯಾವ ರೀತಿ ಸರ್ಕಾರ ಸಂದೇಶ ಕಳಿಸ್ತಾ ಇದ್ದೀರಾ ಸರ್?
ಇವತ್ತು ಈ ಜನಾಂದೋಲನ ಚಳವಳಿ ಇವತ್ತ ಶಾಂತಿಯಾಗಿ ಕ್ರಾಂತಿ ಆಗ್ತಕ್ಕಂಥ ಸಂದರ್ಭ. ರಾಷ್ಟ್ರೀಯ ಹೆದ್ದಾರಿಯನ್ನು ನಾವು ನಿನ್ನೆ ಕರೆ ಕೊಟ್ಟಿದ್ದೀವಿ, ಇವತ್ತು ಕರೆ ಕೊಟ್ಟಿದ್ದೀವಿ. ಆದರೂ ಒಂದು ಚಳವಳಿ ವಾಪಸ್ ಬರೋದು, ಆದರೂ ಜನರ ಆಕ್ರೋಶ ತಡೆದಿರ್ಕಿಲ್ಲ. ಇವತ್ತು ಬೀದಿಗೆ ಬಂದಿರು, ಸುಮಾರು 3-4 ತಾಸು ಇಲ್ಲಿ ರಸ್ತೆ ಬಂದ್ ಮಾಡಿರು, ಭಾಳಷ್ಟು ಗಲಾಟೆ ಕೂಡ ಆಯಿತು. ಅದನ್ನು ನಾನೇ ಇಲ್ಲಿ ಖುದ್ದಾಗಿ ಬಂದು ಚಳವಳಿಯನ್ನು ವಾಪಸ್ ಪಡೆದು ಈ ಚಳವಳಿಯನ್ನು ಗುರುಲಾಪುರಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀವಿ. ರಾಜ್ಯದ ಮುಖ್ಯಮಂತ್ರಿ ಅವರು ಈಗಾಗಲೇ ಡಿಸ್ಕಷನ್ ಮಾಡತ್ತಾರೋ, ಅದೊಂದು ಒಳ್ಳೆ ನಿರ್ಧಾರ ಬರ್ತೈತೆ ಅನ್ನೋ ಭರವಸೆ ಕೂಡ ಐತಿ. ಅದು ವಿಫಲ ಆದರೂ ಕೂಡ ಮತ್ತೆ ಚರ್ಚೆ ಮಾಡಿ ರಾಜ್ಯದ ಮುಖ್ಯಮಂತ್ರಿ ಅವರು ಜವಾಬ್ದಾರಿ ತಗೊಂಡು ಇವತ್ತು ನಮಗೆ ನಿಮಗೆ ಏನು 200 ರೂಪಾಯಿ ವ್ಯವಹಾರ ಜಗಳ ಬಂದೈತಿ, ಅದನ್ನು ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆಯನ್ನು ಮುಖ್ಯಮಂತ್ರಿ ಅವರು ಬಗೆಹರಿಸಬೇಕು. ಇಲ್ಲ ಅಂತಂದ್ರೆ ನಾಳೆ ನಾವು 2 ಗಂಟೆಗೆ ಒಂದು ಗಟ್ಟಿವಾದ ನಿರ್ಧಾರ ತಗೊಂಡು ಅಂದ್ರೆ ಈ ರಾಜ್ಯಕ್ಕನ ಎಲ್ಲರಿಗೂ ಕೂಡ ತೊಂದರೆ ಐತೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಏನ್ ಪ್ರಮುಖವಾಗಿ ಏನ್ ಎಚ್ಚರಿಕೆ ಕೊಡ್ತೀರಾ ಲಾಸ್ಟ್ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಏನಾದರೂ ನೀವು ಗಂಭೀರವಾಗಿ ಇದನ್ನು ಪರಿಗಣಿಸದೆ ಹೋದ್ರ ನಾಳೆಲ್ಲ ನಾಡ್ದ ರಾಜ್ಯನ ಬಂದ್ ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗೆ ಕೋಟ್ಯಾಂತರ ಜನ ಕೂಡ ಭಾಗವಹಿಸ್ತಾರೆ.
ಇವಿಷ್ಟು ಏನಂದ್ರೆ ಏನು ರಾಜ್ಯಾಧ್ಯಕ್ಷ ಅಂತ ಚುನ್ನಪ್ಪ ಪೂಜಾರಿ ಹೇಳುವಂತ ಮಾತು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟ, TV5 Belagavi.